ಹಾಯ್ ಹಲೋ ಎಲ್ಲರೂ ಹೆಂಗದಿರಿ, ಆರಾಮದಿರಿ? Welcome back to Parvathi cooking ಚಾನಲ್ಗೆ. ಇದು ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಇವಾಗ ಮಾವಿನಕಾಯಿನ ಉಪ್ಪಿನಕಾಯಿ ಹಾಕೊಳ್ಳೋದು ಯಾವ ಥರ ಅಂತ ನೋಡೋಣ. ನಾನು ಉತ್ತರ ಕರ್ನಾಟಕದ ಕಡೆ ನಾವು ಹೆಂಗೆ ಮಾಡ್ತೀವಿ ಆ ಥರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಸೊ ನಾನು ಮೆಂತ್ಯನ ಹುರ್ಕೊತಾ ಇದ್ದೀನಿ. ನಿಧಾನಕ್ಕೆ ಮೆಂತ್ಯನ ಹುರ್ಕೊಂಡ್ಮೇಲೆ ಸಾಸಿವೆಯನ್ನು ಕೂಡ ನಾನು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಬೇಕು. ಸೊ ಸಾಸಿವೆ ಕೂಡ ಚಟಪಟ ಅಂತ ಅನ್ನೋವರೆಗೂ ಹುರ್ಕೊಂಡು ಧನ್ಯಾನ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಧನ್ಯಾನ ಕೂಡ ಹುರ್ಕೊತಾ ಇದ್ದೀನಿ. ಸೊ ಧನ್ಯಾ ಕೂಡ ಹುರ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಜೀರಿಗೆ ಕೂಡ ಸೇರಿಸ್ಕೊಂಡು ಹುರ್ಕೊತಾ ಇದ್ದೀನಿ. ನಾವು ಉತ್ತರ ಕರ್ನಾಟಕದ ಕಡೆ ನಾವು ಈ ಥರ ಉಪ್ಪಿನಕಾಯಿನ ಮಾಡ್ಕೊತೀವಿ, ತುಂಬ ಚೆನ್ನಾಗಿರುತ್ತೆ. ನಾನು ಉಪ್ಪಿನಕಾಯಿನ ಚಿಪ್ಪು ದರ್ಸಿಗೆ ನಾನು ಕತ್ತರಿಸ್ಕೊಂಡು ತೊಗೊತೀವಿ. ಅದು ಚಿಪ್ಪು ಇದ್ದರೆ ಮಾತ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಚಿಪ್ಪು ದರ್ಸಿಲೇನೆ ಉಪ್ಪಿನಕಾಯಿನ ಹಾಕ್ಕೊತೀನಿ. ಮೊದಲೇ ನಾನು ಕಟ್ ಮಾಡ್ಕೊಂಡಿಟ್ಟು ಒಂದು ನೈಟೆಲ್ಲ ನಾನು ಚೆನ್ನಾಗಿ ಫ್ಯಾನಿನ ಗಾಳಿಯನ್ನು ಡ್ರೈ ಮಾಡ್ಕೊಂಡಿದ್ದೀನಿ. ಸೊ ಅದು ಡ್ರೈ ಮಾಡಿಕೊಂಡ್ರೆ ಅದ್ರ ನೀರಿನ ಅಂಶ ಎಲ್ಲ ಡ್ರೈ ಆದರೆ ತುಂಬ ಕೆಡಲ್ಲ ಅಂತ ಅರ್ಥ, ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿ. ನಮ್ಮ ಅಜ್ಜಿ ಕಾಲದಲ್ಲಿ ಇದೇ ಥರ ಮಾಡ್ತಾಯಿದ್ದಿದ್ದು. ಸೊ ನಾನು ಅದಕ್ಕೆ ಇದೇ ಥರ ಮಾಡಿ ಇದನ್ನೆಲ್ಲ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ನಾನು ಉಪ್ಪಿನಕಾಯಿಗೆ ಮಾವಿನ ಹೋಳಿಗೆನೇ ಉಪ್ಪು ಸೇರಿಸ್ಕೊಂಡು ರುಬ್ಕೊಂಡಿರುವಂಥ ಎಲ್ಲ ಮಸಾಲೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಖಾರ ಪುಡಿ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಗೊಡ್ಡು ಖಾರ. ಸೊ ನಾನು ಇವಾಗ ಎಣ್ಣೆನ ಕಾಸ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಕ್ಕೆ ಬೆಳ್ಳುಳ್ಳಿ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ, ಆಮೇಲೆ ಜೀರಿಗೆ, ಆಮೇಲೆ ಇದು ಬಂದು ಒಣಮೆಣಸಿನ ಬೀಜ. ಒಣಮೆಣಸಿನ ಬೀಜ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ನಾನು ಅರಿಶಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಎಣ್ಣೆ ಒಳಗಡೆ ಅರಿಶಿನ ಹಾಕಿ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಅದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕಿ ಸೇರಿಸ್ಕೊಂಡಿದ್ದೀನಿ ಇದರಲ್ಲಿ. ಇವಾಗ ನಾನು ಇದಕ್ಕೆ ಎಲ್ಲ ಹಾಕಿಟ್ಟಿರುವಂಥ ಮಸಾಲೆ ಉಪ್ಪಿನ ಒಳಗೆ ನಾನು ಇದನ್ನು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಇದನ್ನೊಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಚಿಪ್ಪು ಇದ್ದರೆ ಮಾತ್ರ ತುಂಬ ಟೇಸ್ಟ್ ಬರುತ್ತೆ. ಇದು ಇನ್ನೂ ಸ್ವಲ್ಪ ದಿನ ಒಂದು ವರ್ಷ 2 ವರ್ಷ ಬಿಟ್ಟರು ಏನೂ ಆಗೋಲ್ಲ, ತುಂಬಾ ಚೆನ್ನಾಗಿರುತ್ತೆ ಇದು. ನಮ್ಮ ಅಜ್ಜಿ ಇದೇ ಥರ ಮಾಡ್ತಾಯಿದ್ರು, ನಮ್ಮಮ್ಮ ಕೂಡ ಇದೇ ಥರನೇ ಮಾಡೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಯಾವ ಥರ ಬಂದಿದೆ ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಇದು ಎಷ್ಟು ದಿನ ಬಿಡ್ತೀವೋ ಅಷ್ಟು ದಿನ, ಅಷ್ಟು ಜಾಸ್ತಿ ದಿನ ಬಿಟ್ಟಂಗೆಲ್ಲ ಟೇಸ್ಟ್ ಜಾಸ್ತಿ ಆಗುತ್ತೆ, ತುಂಬಾ ರುಚಿಯಾಗಿರುತ್ತೆ ಇದು. ನನಗಂತೂ ತುಂಬ ಇಷ್ಟವಾಗಿರುವಂಥ ಉಪ್ಪಿನಕಾಯಿ. ಈ ಥರ ಅಮ್ಮ ಮಾತ್ರ ಯಾವಾಗಲೂ ಈ ಥರ ಮಾಡ್ತಾನೆ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಈ ಥರ ನಾನೊಂದು ಹವಾ ಆಡದೇ ಇರೋ ಥರ ಒಂದು ಬಟ್ಟೆ ಹಾಕ್ಬಿಟ್ಟು.